ಕವನದ ಶೀರ್ಷಿಕೆ ಸೂತ್ರದ ಗೊಂಬೆ. ಗೊಂಬೆ, ಸೂತ್ರದ ಗೊಂಬೆ, ನಗಿಸಿದರೆ ನಗುವ, ಆಡಿಸಿದರೆ ಆಡುವ ಸೂತ್ರಧಾರನ ಆಟಿಕೆ ಈ ಗೊಂಬೆ. ಸ್ವಾತಂತ್ರ್ಯಹೀನ ಗೊಂಬೆ, ತನ್ನಷ್ಟಕ್ಕೆ ನಗುವ, ದುಃಖಕ್ಕೆ ಅಳುವ ಅವಕಾಶವೇ ಇಲ್ಲದ ಅರ್ಥಹೀನ ಗೊಂಬೆ ಸೂತ್ರದ ಗೊಂಬೆ. ಸೂತ್ರದ ದಾರದಲ್ಲಿ ನೂರಾರು ನೂಲು, ಗೊಂಬೆಯ ಆಟದಲ್ಲಿ ಹತ್ತಾರು ಕತೆ. ಜೀವಂತಿಕೆ ಇದ್ದರೂ ಜೀವ ಇರದ ಗೊಂಬೆ ಸೂತ್ರದ ಗೊಂಬೆ. ಸುತ್ತಲೂ ಜನ, ಆದರೂ ಏಕಾಕಿ. ಮುರಿದ ಗೊಂಬೆಗೆ ಮುಲಾಮಿನ ಮಾತೆಲ್ಲಿ? ಸಹನೆಯಲ್ಲೇ ಸಮಾಧಿ ಸೇರಲಿದೆ ಗೊಂಬೆ ಸೂತ್ರದ ಗೊಂಬೆ. ಆಟವಿನ್ನೂ ಮುಗಿಯದು, ಆಡಿಸುವವರೆಗೂ ಆಡಬೇಕಿದೆ. ನಗುತ್ತಲೋ ಅಳುತ್ತಲೋ ರಂಜಿಸುವ ಗೊಂಬೆ ಸೂತ್ರದ ಗೊಂಬೆ.